ಪರಿಚಯ ಟಿವಿಗೆ ಸ್ವಾಗತ. ನಾನು ಈಗಾಗಲೇ ನಿಮಗೆ ಕೃಷಿಯ ಸಂಬಂಧ ಹಲವಾರು ವಿಡಿಯೋಗಳನ್ನು ಹಾಕಿದ್ದೇನೆ. ಅದೇ ರೀತಿ ಈ ಸಲ ನೋಡಿ, ನಮ್ಮ ತೋಟದಲ್ಲಿ ಸ್ವಲ್ಪ ಚುಕ್ಕೆ ರೋಗ ಬರಲಿಲ್ಲ. ಆದರೆ ಬರೋದಕ್ಕಿಂತ ಮೊದಲೇ ಒಂದು ಮುಂದಾಲೋಚನೆವಾಗಿ ಈಗ ಒಂದು ಡ್ರೋನಲ್ಲಿ ಒಂದು ಸ್ಪ್ರೇ ಹೊಡಿತಾ ಇದ್ದೇನೆ. ಅದರ ಎಲ್ಲ ಒಂದು ವಿಡಿಯೋವನ್ನು ನಿಮಗೆ ತೋರಿಸ್ತಾ ಇದ್ದೇನೆ. ಸ್ಪ್ರೇ ನಮ್ಮ ತೋಟಕ್ಕೆ ಹೊಡೆಯುವುದು ನೋಡಿ, ಈಗ ಡ್ರೋನ್ ಹೊಡಿತಾ ಉಂಟು ಮೇಲೆ ಗುಡ್ಡದಲ್ಲಿ ಹೋಗಿ. ಹಾಗೆ ಇನ್ನು ಇಲ್ಲಿ ಗಿಡಗಳಿಗೂ ಎಲ್ಲ ಡ್ರೋನಲ್ಲಿ ಹೊಡಿಲಿಕ್ಕೆ ಉಂಟು. ಅದನ್ನೊಂದು ಸಂಪೂರ್ಣ ಅದಕ್ಕೆ ಎಷ್ಟೆಷ್ಟು ಮೆಡಿಸಿನ್ಗಳನ್ನು ಹಾಕಿದ್ದೇನೆ ಅಂತೇಳಿ ಎಲ್ಲ ಅದರ ಒಂದು ವಿವರವನ್ನು ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತೇನೆ ನೋಡಿ. ನೋಡಿ, ಡ್ರೋನ್ ಈಗ ರೆಡಿ ಆಗ್ತಾ ಉಂಟು ಇಲ್ಲಿ. ಡ್ರೋನು ಇದು ಸುಮಾರು 10 kg, 10 kg ಅಲ್ಲ ಅಣ್ಣ, 10 ಲೀಟ್ರು ಈಗ ಎತ್ತುವ ಸಾಮರ್ಥ್ಯ ಹೊಂದಿದೆ ನೋಡಿ ಈ ಡ್ರೋನ್. 10 ಲೀಟ್ರನ್ನು ಮೇಲೆ ತಗೊಂಡೋಗಿ ಅಲ್ಲಿಂದ ಸಿಂಪಡಣೆ ಮಾಡುವ ಕೆಲಸವನ್ನು ಈ ಡ್ರೋನ್ ಮಾಡ್ತಾ ಇದೆ ನೋಡಿ. ಇದೀಗ ಫಂಗಿಸೈಡ್ 20 ಲೀಟ್ರಿಗೆ 250 ml ಹಾಕ್ತಿದ್ದಾರೆ ನೋಡಿ. 20 ಲೀಟ್ರ್ ನೀರು. ಇದು ಫಂಗಿಸೈಡ್, ಅದು ಟ್ರೀಟ್ ಅಲ್ಲ, ಅದು ಟ್ರೀಟ್ ಅಂತೇಳಿ.
ಹ್ಞೂ.
ಆಮೇಲೆ ಅದೇ ಯಾವುದು ಈಗ?
ನಾಗ್ಮೇಡ ಇನ್ಸೆಕ್ಟಿಸೈಡ್.
ಇನ್ಸೆಕ್ಟಿಸೈಡ್ ನಾಗಮಿಡ.
ನಾಗ್ಮೇಡ.
ಅದೆಷ್ಟು? ಎಷ್ಟು ml?
100 ml.
100 ml ನೋಡಿ ನಾಗಮಿಡ ಹಾಕ್ತಾ ಇದ್ದಾರೆ ನೋಡಿ. ಈಗ ನಾವು ಎಲೆ ಚುಕ್ಕೆ ರೋಗಕ್ಕೆ ತೋಟಕ್ಕೆ ಡ್ರೋನ್ನಲ್ಲಿ ಮದ್ದು ಬಿಡಿಸುವ ಕಾರ್ಯಕ್ರಮದಲ್ಲಿ ಇದ್ದೇವೆ ನೋಡಿ. ನೋಡಿ, ನಾಗಮಿಡ ಅಂತೇಳಿ 20 ಲೀಟ್ರಿಗೆಲ್ಲ ಮಿಕ್ಸ್ ಮಾಡ್ತಿದ್ದಾರೆ ನೋಡಿ. ಒಮ್ಮೆ ಡ್ರೋನಲ್ಲಿ ಹೋಗುವಾಗ 20 ಲೀಟ್ರ್ ಹೋಗ್ತದೆ ಅಂತೆ. ಅದ್ಯಾವುದು?
ಕ್ರಾಂತಿ ನ್ಯೂಟ್ರಿಯೆಂಟ್.
ನ್ಯೂಟ್ರಿಯೆಂಟ್ ನೋಡಿ, ಅದಕ್ಕೆ ನ್ಯೂಟ್ರಿಯೆಂಟ್ ಕೂಡ ಮಿಕ್ಸ್ ಮಾಡ್ತಾರೆ. ಅದೆಷ್ಟು ml?
ಇದು 250 ml.
ಅದರ ಹೆಸರು 250 ml.
Kranti.
ಹಾಂ, ಕ್ರಾಂತಿ.
ಕ್ರಾಂತಿ.
ಅದು ಆರ್ಗಾನಿಕಾ?
ಹಾಂ, ನ್ಯೂಟ್ರಿಯೆಂಟ್.
ಆರ್ಗಾನಿಕ್ ನ್ಯೂಟ್ರಿಯೆಂಟ್ ಆರ್ಗಾನಿಕಾ ಅಲ್ಲ ಕೆಮಿಕಲೇ?
ಆರ್ಗ್ಯಾನಿಕ್.
ಆರ್ಗಾನಿಕ್. ಹಾಂ, ನ್ಯೂಟ್ರಿಯೆಂಟ್ ಕೂಡ ಹಾಕಲಿ. ಅದಕ್ಕೆ 250 ml, ಇನ್ನು 20 ಲೀಟ್ರಿಗೆ 250 ml nutrient ಕೂಡ ಈಗ ಹಾಕ್ತಿದ್ದಾರೆ ನೋಡಿ. ನೋಡಿ, ಈಗ 3 ಬಗೆಯದಾಯ್ತು ನೋಡಿ ಅದಕ್ಕೆ. ಈಗ ಇನ್ನೇನಿದೆ?
ಗಮ್ಮು.
ಹಾಂ ನೋಡಿ, ಗಮ್ಮು. ಅದಕ್ಕೆ ಅಲ್ಲಿ ಗಿಡದ ಎಲೆಗಳಿಗೆ ಅಂಟಲಿಕ್ಕೆ ಬೇಕಾಗಿ ಗಮ್ಮು ಕೂಡ ಹಾಕ್ತಿದ್ದಾರೆ. ಗಮ್ ಎಷ್ಟು 20 ಲೀಟ್ರಿಗೆ?
50 ml.
50 ml gum added ನೋಡಿ, ಗಮ್ಮು ಹಾಕಿದ್ದಾರೆ. ಅಲ್ಲಿಗೆ ಅದೀಗ ಮೆಡಿಸಿನ್ ರೆಡಿ ಆಯ್ತು ನೋಡಿ. ಎಲ್ಲ ಅದರಲ್ಲಿ ಎಲೆಗೆ ಚುಕ್ಕೆ ರೋಗಕ್ಕಾಯಿತು, ಎಲೆಗೆ ಯಾವುದು ಕಲರ್ ಗ್ರೀನ್ ಕಲರ್ ಬರಲಿಕ್ಕಾಯಿತು, ಎಲ್ಲ ಹರಿತು ಸಂಗ್ರಹಣೆ ಮಾಡುವಂತಹ ಎಲ್ಲ ಅದರಲ್ಲಿ ಈಗ 20 ಲೀಟ್ರ್ ಮೆಡಿಸಿನ್ ರೆಡಿ ಆಯಿತು. ಅದನ್ನಿನ್ನು ಡ್ರೋನಿಗೆ ಹಾಕ್ತಾರೆ ನೋಡಿ. ಅಲ್ಲಿಂದ ಡ್ರೋನ್ ಸ್ಟಾರ್ಟ್ ಆಗ್ತದೆ ನೋಡುವ, ಎಷ್ಟೊತ್ತಿಗೆ ಸ್ಟಾರ್ಟ್ ಆಗ್ತದೆ ನೋಡುವ. ನಮ್ಮ ತೋಟ ಎಲ್ಲೆಲ್ಲ ಉಂಟು ಅಂತೇಳಿ ಈಗ ಅಲ್ಲಿ ನೋಡಿ, ಡ್ರೋನಿನವರ ರಿಮೋಟಲ್ಲಿ ಎಲ್ಲ ಸೆಟ್ ಮಾಡಿದ್ದಾರೆ ನೋಡಿ. ಈಗ ಸೆಟ್ ಮಾಡಿದರೆ ಅದೀಗ ಎಲ್ಲ ನಮ್ಮ ತೋಟ ಎಲ್ಲೆಲ್ಲ ಇದೆ ಅಂತೇಳಿ ಇದಲ್ಲೇ ಸೆಟ್ ಮಾಡಿದ್ದಾರೆ. ಅದು ಎಲ್ಲೆಲ್ಲ ಉಂಟು ಅಲ್ಲಲ್ಲೇ ಹೋಗಿ ಸ್ಪ್ರೇ ಮಾಡಿಕೊಂಡು ಅದೇ ಇಲ್ಲಿಂದ ಕಂಟ್ರೋಲ್, ಇಲ್ಲಿಂದಲೇ ಕಂಟ್ರೋಲ್ ಆದರೆ ಅದು ಹೋಗಿ ಬರ್ತದೆ ಅದೇ. ಇದೀಗ ಡ್ರೋನಲ್ಲಿ ನೋಡಿ, ಹಾಗೆ ಡ್ರೋನಿಗೆ ಮೆಡಿಸಿನ್ ಹಾಕ್ತಾ ಇದ್ದಾರೆ ನೋಡಿ. ಅದೀಗ 10 ಲೀಟ್ರ್ ಅಲ್ಲ, 10 ಲೀಟ್ರು. ಅದರಲ್ಲಿ 4 ಮಿಕ್ಸ್ ಇದೆ ನೋಡಿ ಅದರಲ್ಲಿ. ಅದೀಗ ಅವರ ಲೆಕ್ಕದಲ್ಲಿ ಈಗ
10 ಲೀಟರ್ ಇಲ್ಲಿ.
1 ಎಕರೆಗೆ ಬರ್ತದೆ ಅಂತೆ ಅಷ್ಟು ಹಾಕಿದರೆ. ನೋಡು ಎಷ್ಟು ಬರ್ತದೆ ನೋಡು. ಮತ್ತೆ ನೋಡಿ, ಡ್ರೋನ್ ಈಗ ತಿರುಗ್ತಾ ಉಂಟು, ಸ್ಟಾರ್ಟ್ ಆಗ್ತದೆ ನೋಡಿ. ಧೂಳು ನೋಡಿ, ನೋಡಿ ಮೇಲೆ ಹೋಗ್ತಾ ಉಂಟು ನೋಡಿ. ನೋಡಿ ನೋಡಿ, ಡ್ರೋನಲ್ಲಿ ಕರೆಂಟ್ ವೈರ್ ಉಂಟು, ಆದರೂ ಅದನ್ನು ತಪ್ಪಿಸಿ ತಗೊಂಡು ಹೋಗ್ತಾರೆ ನೋಡಿ. ನೋಡಿ ಗಾಳಿ ನೋಡಿ, ನೋಡಿ ಮೇಲೆ ಹೋಯ್ತು ನೋಡಿ. ಹೇಗೆ ಸ್ಪ್ರೇ ಆಗ್ತದೆ ನೋಡಿ ಗಿಡಕ್ಕೆ. ನೋಡಿ ಈಗ ಚುಕ್ಕೆ ರೋಗಕ್ಕೆ ಸ್ಪ್ರೇ ಮಾಡ್ತಾ ಇರೋದು ನೋಡಿ, ಒಳ್ಳೆ ಸ್ಪ್ರೇ ಆಗ್ತದೆ ನೋಡಿ ಡ್ರೋನಲ್ಲಿ. ಒಮ್ಮೆ ಹಾಕುವಾಗ 10 ಲೀಟ್ರು, 10 ಲೀಟ್ರ್ ಎತ್ತಿಕೊಂಡು ಹೋಗ್ತದೆ ನೋಡಿ. ನೋಡಿ ಗಾಳಿ ಗಾಳಿ ನೋಡಿ ಡ್ರೋನ್ ಇದ್ದು ಕಾಣ್ತದ, ಸ್ಪ್ರೇ ಆಗೋದು ಕಾಣ್ತದ ನೋಡಿ. ಇದರಲ್ಲಿ ಒಂದು 300 ಗಿಡ ಉಂಟು ನೋಡಿ ಇದರಲ್ಲಿ ಈಗ. ಅದಕ್ಕೆ ಇದಕ್ಕೆ ಮೇಲೆ ಹೋಗ್ಬೇಕಂತಲ್ಲ, ಸ್ವಲ್ಪ ಕೆಳಗಿಂದಲೇ ಸ್ಪ್ರೇ ಮಾಡ್ತಾ ಇದ್ದಾರೆ. ಅಂದರೆ ಸಣ್ಣ ಗಿಡ ಅಲ್ವಾ, ಹಾಗೆ. ಕರೆಂಟ್ ವೈರನ್ನೆಲ್ಲ ತಪ್ಪಿಸಿಕೊಂಡು ನೋಡಿ, ಮೇಲೆ ಕರೆಂಟ್ ವೈರ್ ಇದೆ, ಅದನ್ನೆಲ್ಲ ತಪ್ಪಿಸಿಕೊಂಡು ಹೋಗ್ತಾರೆ ನೋಡಿ. ನೋಡಿ ಈಗ ಇಳೀತು, ಒಂದು ಟ್ರಿಪ್ ಆಯಿತು. ಮತ್ತೆ ಹಾಕಿ 10 ಲೀಟರ್ ಮುಗಿಸಿಕೊಂಡು ಬಂತು ನೋಡಿ. ನೋಡಿ ಸ್ಪ್ರೇ ಮಾಡಿ ಒಳ್ಳೆ ಪಸೆ ಬಂದಿದೆ ನೋಡಿ ಅಡಿಕೆ ಗಿಡ ಈಗ ನೋಡಿ. ಅದರಲ್ಲಿ ಈಗ ಕಾಣ್ಬೋದು ನಿಮಗೆ ಎಲೆ ಸ್ವಲ್ಪ ಚಂಡಿ ಚಂಡಿಯಾಗಿ. ಇದು ಈಗ ತಾನೇ ಸ್ಪ್ರೇ ಮಾಡಿದಂಥ ಗಿಡ, ಇದು ಈಗ ತಾನೇ ಸ್ಪ್ರೇ ಮಾಡಿದಂಥ ಗಿಡ ನೋಡಿ.
ಇವತ್ತೊಂದು ಡ್ರೋನಲ್ಲಿ ಸ್ಪ್ರೇ ಮಾಡುವಂಥ ಒಂದು ವ್ಯವಸ್ಥೆಯನ್ನು ನಿಮಗೆ ತೋರಿಸಿದ್ದೇನೆ. ಇದು ಹೇಗೆ ಆಗಿದೆ, ಮಾಡಬಹುದಾ, ಮಾಡಿದರೆ ಪ್ರಯೋಜನ ಉಂಟಾ ಎಲ್ಲ ಆಮೇಲೆ ನಿಮಗೆ ನಾನು ತಿಳಿಸ್ತೇನೆ. ಈಗ ಮಾಡಿದ್ದೇನೆ, ಸ್ಪ್ರೇ ಆಗಿದೆ. ಶೇರ್ ಮಾಡಿ, ಕಮೆಂಟ್ ಮಾಡಿ, subscribe ಮಾಡಿ. ಧನ್ಯವಾದಗಳು. ನೋಡಿದ್ದಕ್ಕಾಗಿ ಧನ್ಯವಾದಗಳು.